ಶರಣ್ರಿ ನಮ್ಮೆಲ್ಲ ಕರ್ನಾಟಕದ ಜನತೆಗೆ. ಬರ್ರಿ, ಇವತ್ತಿನ Kannada GK quiz Adda ಒಳಗೆ ಏನೇನು ಇಂಟ್ರೆಸ್ಟಿಂಗ್ ಕ್ವಶನ್ಸ್ ಅದಾವ ನೋಡೋಣ್ರಿ.
ಭಾರತದಲ್ಲಿ ಯಾರ ಕಾಲದಿಂದ ನಾಣ್ಯಗಳು ಚಲಾವಣೆಗೆ ಬಂದವು? ಎ ಗುಪ್ತರ ಕಾಲ, ಬಿ ಮೌರ್ಯರ ಕಾಲ, ಸಿ ವೇದಗಳ ಕಾಲ, ಡಿ ಹರಪ್ಪ ನಾಗರಿಕತೆ ಕಾಲ. ಸರಿಯಾದ ಉತ್ತರ ಆಪ್ಷನ್ ಸಿ ವೇದಗಳ ಕಾಲ. ರಾಜರ ಪಟ್ಟಾಭಿಷೇಕ ಕಾಲದಲ್ಲಿ ಯಾವ ಯಾಗವನ್ನು ಆಚರಿಸಲಾಗುತ್ತಿತ್ತು? Option A Vajapeya, option B Ashwamedha, option C Vaidika, option D Rajasuya. ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸೂಯ. ಸಮಿತ ವೈದಿಕ ಸಭೆಯಲ್ಲಿ ಸ್ತ್ರೀಯರು ಭಾಗವಹಿಸುತ್ತಿದ್ದರು ಎಂದು ಯಾವ ಕೃತಿಯಲ್ಲಿ ಉಲ್ಲೇಖಿಸಲಾಗಿದೆ? Option A Atharvana Veda, option B Rigveda, option C Yajurveda, option D Gopatha. ಸರಿಯಾದ ಉತ್ತರ ಆಪ್ಷನ್ ಎ ಅಥರ್ವಣ ವೇದ. ಯಾವ ಯಾಗದಲ್ಲಿ ಪುರೋಹಿತರು ರಾಜರ ಬೆನ್ನಿನ ಮೇಲೆ ಕಟ್ಟಿಗೆಯಿಂದ ಹೊಡೆಯುತ್ತಿದ್ದರು? Option A Vajapeya, option B Rajasuya, option C Pashupata, option D Ashwamedha. ಸರಿಯಾದ ಉತ್ತರ ಆಪ್ಷನ್ ಬಿ ರಾಜಸೂಯ. ರಥಸ್ಪರ್ಧೆ ಸಂಸ್ಕಾರವು ಯಾವ ಯಜ್ಞದ ಒಂದು ಭಾಗ? ಆಪ್ಷನ್ ಎ ಗೋಹರಣ, ಆಪ್ಷನ್ ಬಿ ಪಟ್ಟಾಭಿಷೇಕ, ಆಪ್ಷನ್ ಸಿ ಪಗಡೆ ಆಟ, ಆಪ್ಷನ್ ಡಿ ವಾಜಪೇಯಿ. ಸರಿಯಾದ ಉತ್ತರ ಆಪ್ಷನ್ ಡಿ ವಾಜಪೇಯಿ. ತಪಸ್ಸೇ ಬ್ರಹ್ಮ ಎಂದು ಯಾವ ಉಪನಿಷತ್ತಿನಲ್ಲಿ ನಮೂದಿಸಿದೆ? Option A Jaimini, option B Rajasuya, option C Shatapatha, option D Taittiriya. ಸರಿಯಾದ ಉತ್ತರ ಆಪ್ಷನ್ ಡಿ ತೈತ್ತರೇಯ. ಯಾವ ವೇದದಲ್ಲಿ ತಪಸ್ಸು ಧ್ಯಾನದ ಮೂಲ ಎಂದು ಉಲ್ಲೇಖಿಸಿರುವುದು? Option A Kathopanishad, option B Rigveda, option C Maitrayani Samhita, option D Atharvaveda.
ಸರಿಯಾದ ಉತ್ತರ ಆಪ್ಷನ್ ಸಿ ಮೈತ್ರೇಯನಿ ಸಂಹಿತ. ವಾಣಿಜ್ಯ ಎಂಬ ಪದದ ಉಲ್ಲೇಖ ಇರುವುದು ಎಲ್ಲಿ? Option A Taittiriya Brahmana, option B Kaushitaka Brahmana, option C Krishna Brahmana, option D Bhanu Brahmana. ಸರಿಯಾದ ಉತ್ತರ ಆಪ್ಷನ್ ಎ ತೈತ್ತರೀಯ ಬ್ರಾಹ್ಮಣ. ಪತಿವ್ರಕ್ತಿ ಈ ಪದದ ಬಳಸಿರುವುದು ಎಲ್ಲಿ? ತ್ಯಜಿಸಿದ ರಾಣಿಗೆ, ಬಿ ಯುವರಾಣಿಗೆ, ಸಿ ಪ್ರೀತಿಯ ರಾಣಿಗೆ, ಡಿ ಪಟ್ಟದ ರಾಣಿಗೆ. ಸರಿಯಾದ ಉತ್ತರ ಆಪ್ಷನ್ ಎ ತ್ಯಜಿಸಿದ ರಾಣಿಗೆ. ಅಶ್ವಮೇಧ ಯಾಗ ಆಚರಿಸಲು ಎಷ್ಟು ಎತ್ತುಗಳನ್ನು ಬಲಿ ಕೊಡಬೇಕಾಗಿತ್ತು? Option A 200, option B 400, option C 600, option D 800. ಸರಿಯಾದ ಉತ್ತರ ಆಪ್ಷನ್ ಬಿ 400. ಯಾವ ಯಾಗಕ್ಕೆ 21 ಬಂಜೆ ಹಸುಗಳನ್ನು ಬಲಿ ಕೊಡಲಾಗುತ್ತಿತ್ತು? ಎ ವಾಜಪೇಯಿ ಯಾಗ, ಬಿ ರಾಜಸೂಯ ಯಾಗ, ಸಿ ವೃತ್ತಸ್ತೋಮ, ಡಿ ಅಶ್ವಮೇಧ ಯಾಗ. ಸರಿಯಾದ ಉತ್ತರ ಆಪ್ಷನ್ ಡಿ ಅಶ್ವಮೇಧ ಯಾಗ. ಉತ್ತರ ವೈದಿಕ ಕಾಲದಲ್ಲಿ ರಾಷ್ಟ್ರಗೋಪ ಎಂದು ಯಾರನ್ನು ಕರೆಯಲಾಗುತ್ತಿತ್ತು? Option A Raja, option B Purohita, option C ಸೈನ್ಯದ ಮುಖ್ಯಸ್ಥ, ಆಪ್ಷನ್ ಡಿ ಮಂತ್ರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಪುರೋಹಿತ. ರಾಜರು ಮುಖ್ಯ ರಾಣಿಯನ್ನು ಏನೆಂದು ಕರೆಯುತ್ತಿದ್ದರು? Option A Maharshi, option B ವೀರವನಿತೆ, option C ಯುವರಾಣಿ, ಆಪ್ಷನ್ ಡಿ ಮಹಾರಾಣಿ. ಸರಿಯಾದ ಉತ್ತರ ಆಪ್ಷನ್ ಎ ಮಹಿಷಿ. ಗಂಡು ಮಗುವಿಗೆ ಜನ್ಮ ಕೊಡದ ಮಹಿಳೆಯನ್ನು ಆರ್ಯರ ಕಾಲದಲ್ಲಿ ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ವೀರದ್ರಂತಿ, ಆಪ್ಷನ್ ಬಿ ಬಂಜೆ, ಆಪ್ಷನ್ ಸಿ ಶತಂತು, ಆಪ್ಷನ್ ಡಿ ವನಜ. ಸರಿಯಾದ ಉತ್ತರ ಆಪ್ಷನ್ ಎ ವೀರದ್ರಂತಿ. ಬಡ್ಡಿಗೆ ಸಾಲ ನೀಡುವ ಉಲ್ಲೇಖ ಇರುವ ಕೃತಿ ಯಾವುದು? Option A Shatapatha Brahmana, option B Atharvana Veda, option C Vidhata, option D Rigveda.
ಸರಿಯಾದ ಉತ್ತರ ಆಪ್ಷನ್ ಎ ಶತಪಥ ಬ್ರಾಹ್ಮಣ. ಋಗ್ವೇದದ ಕಾಲದಲ್ಲಿ ಗೋಧಿಯನ್ನು ಏನೆಂದು ಕರೆಯುತ್ತಿದ್ದರು? ಆಪ್ಷನ್ ಎ ಗೇಹು, option B barley, option C ಗೋಧಮ, option D ಆಯಸ್. ಸರಿಯಾದ ಉತ್ತರ ಆಪ್ಷನ್ ಸಿ ಗೋಧಮ.